ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ, ಹೇಳಿ ಸರ್.
ಸರ್ ನಮಸ್ತೆ.
ಹಾಂ, ನಮಸ್ತೆ, ಹೇಳಿ.
ಸರ್, ನಮಗೊಂದು ಕಾರ್ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ, ಟಾಟಾ ಜೆಸ್ಟ್.
ಹೌದು ಸರ್, ಕಳ್ಕೊಟ್ಟಿದ್ದೀನಿ.
ಓಕೆ, ಏನೈತ್ರಿ ಮಾಡಲ್ಲು?
ಎರಡು ಸಾವಿರದ ಹದಿನೆಂಟು ಸರ್ ಅದು.
ಎರಡು ಸಾವಿರದ ಹದಿನೆಂಟು ಮಾಡಲ್ ಐತ್ರಿ?
ಹೌದು ಹೌದು.
ಓಕೆ, ತಾವು ಓನರ್ ಎಷ್ಟಿದ್ರೆ ಗಾಡಿಗೆ?
ಸರ್, ನಾನು ಫಸ್ಟ್ ಓನರ್ ಸರ್.
ತಾವು ಫಸ್ಟ್ ಓನರು, ಗಾಡಿ ಯಾರು ತೊಗೊಂತಾರೆ ಸೆಕೆಂಡ್ ಓನರ್ ಆಗ್ತಾರೆ ರೀ.
ಹೌದೌದು.
ಸರ್, ರನ್ನಿಂಗಲ್ಲಿ ಎಷ್ಟು ಆಗೈತೆ ರೀ ಕಿಲೋಮೀಟ್ರ್ ಓಡಿರೋದು?
ಎರಡು ಲಕ್ಷದ ಎಪ್ಪತ್ತು ಸಾವಿರ ಆಗಿದೆ ಸರ್.
ಸರ್, ಎರಡು ಲಕ್ಷದ ಎಪ್ಪತ್ತು ಸಾವಿರ ಕಿಲೋಮೀಟ್ರ್ ಓಡಿರೋದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ರೆಕಾರ್ಡ್ ಐತ್ರಿ?
ಶೋರೂಮ್ ಇಲ್ಲ ಸರ್, ಇಲ್ಲ, ಹೊರಗಡೆ ಸರ್ವಿಸ್ ಮಾಡಿಸಿರೋದು.
ಹೊರಗಡೆ ಕೂಡ ಸರ್ವಿಸ್ ಮಾಡಿಸಿದಾರೆ?
ಹೌದೌದು.
ಓಕೆ, ಇನ್ನು ಟೈರ್ ಕಂಡೀಷನ್ ಎಲ್ಲ ನೋಡೋದಾದ್ರೆ ಫ್ರಂಟ್ ಟು ಬ್ಯಾಕ್ ಸೈಡ್ ಸ್ಟೇಪ್ನಿ ಐದು ಟೈರ್ ಕೂಡ ಎಷ್ಟು ಪರ್ಸೆಂಟ್ ತನಕ ಐತ್ರಿ?
ಒಂದು ತರ್ಟಿ ಪರ್ಸೆಂಟ್ ಸರ್, ಮೂವತ್ತು ಪರ್ಸೆಂಟ್ ಇದೆ.
ಮೂವತ್ತು ಪರ್ಸೆಂಟ್ ತನಕ ಟೈರ್ ಇಟ್ಟಿರಿ?
ಹೌದೌದು.
ಓಕೆ, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ಪಲ್ಲಿ ಯಾವ ಥರ ಇಟ್ಟಿದ್ದೀರಾ?
ಸರ್, ಒಂದೇ ಒಂದು ಸ್ಕ್ರಾಚ್ ಇಲ್ಲ ಗಾಡೀಲಿ.
ಓಕೆ.
ಇಂಜಿನ್ ಚೆನ್ನಾಗಿದೆ. ಮೊನ್ನೆ ಏನೋ ಟೈಮಿಂಗ್ ಎಲ್ಲ ಚೇಂಜ್ ಮಾಡಿಸಿದ್ದೀನಿ.
ಹ್ಞೂ ಹ್ಞೂ
ಮತ್ತು ಸಾಕಪ್ಸರ್ ಹಾಕ್ಸಿದ್ದೀನಿ ಮೊನ್ನೆ. ಅಂದರೆ ಸಾಕಪ್ಸರ್ ಎಲ್ಲ ಹಾಕಿ ಒಂದು ಹಂಡ್ರೆಡ್ ಕಿಲೋಮೀಟ್ರ್ ಓಡಿರ್ಬೋದು ಸರ್ ಅಷ್ಟೇ.
ಓಕೆ, ಇದು ಇಂಜನ್ ಬಂದುಬಿಟ್ಟು ಶಿವಲ್ ಇಂಜನ್ ಐತ್ರಿ, ಇನ್ನೂವರೆಗೂ ಕೆಲ್ಸಕ್ಕೆ ಬಂದಿಲ್ಲ?
ಇಲ್ಲ ಇಲ್ಲ, ಬಂದಿಲ್ಲ ಸರ್, ಚೆನ್ನಾಗಿದೆ ಇಂಜಿನ್.
ಓಕೆ, ಚೆಕಪ್ ಸರ್ ಒಂದು ಹಾಕ್ಸಿದಾರೆ ತಾವು?
ಹೌದೌದು.
ಓಕೆ, ಅದು ಬಿಟ್ಟರೆ ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಾದರೂ ಇತ್ಯಾದಿ ಪ್ರಾಬ್ಲಮ್ ಇದೆಯಾ?
ಇಲ್ಲ ಸರ್, ಸಾವಿರ ರೂಪಾಯಿ ಫೈನ್ ಇದೆ ಅಷ್ಟೇ, ಟ್ರಾಫಿಕ್ ಸಿಗ್ನಲ್ ಜಂಪಿಂದು.
ಹ್ಞೂ ಓಕೆ.
ಅದನ್ನು ಕ್ಲಿಯರ್ ಮಾಡಿಕೊಡ್ತೀನಿ ಬೇಕಾದ್ರೆ ನಾನು.
ಓಕೆ, ಅದು ಕ್ಲಿಯರ್ ಮಾಡಿ ಕೊಡ್ತೀರಾ?
ಹೌದೌದು, ಕ್ಲಿಯರ್ ಮಾಡಿಕೊಡ್ತೀನಿ.
ಓಕೆ ಸರ್, ಅದು ಬಿಟ್ಟರೆ ಕಂಪ್ನಿ ಪೇಂಟ್ ಇರುವಂಥದ್ದು, ಸಣ್ಣ ಪುಟ್ಟ ಕ್ಯಾಸಸ್ ಸುಮ್ಮನೆ ನಿಮ್ಮ ಗಾಡಿ ಮೇಲೆ ಇಲ್ಲ, ಅಷ್ಟು ಕ್ಲೀನಾಗಿ ಇಟ್ಟಿದ್ದೀರಾ?
ಹೌದೌದು ಸರ್, ಕಂ ಅಂದರೆ ಆಕ್ಸಿಡೆಂಟ್ ಎಲ್ಲೂ ಆಗಿಲ್ಲ.
ಹ್ಞೂ ಹ್ಞೂ
ಸ್ವಲ್ಪ ಸ್ಕ್ರಾಚಸ್ ಆಗಿತ್ತು, ಒಂದು ಡೋರು ಡೆಂಟ್ ಆಗಿತ್ತು, ಅದಕ್ಕೆ ಅದು ರೆಡಿ ಮಾಡಿಸಿದ್ದೀನಿ ನಾನು.
ಹ್ಞೂ ಪಾಲಿಸ್ ಮಾಡಿಸಿದಾರೆಲ್ಲ?
ಹೌದೌದು, ಮಾಡಿಸಿದ್ದೀನಿ, ರೆಡಿ ಮಾಡಿಸಿದ್ದೀನಿ.
ಓಕೆ, ಏನು ಬರುತ್ತೆ ಸರ್ ತಮ್ಮ ಕೈಯಲ್ಲಿ ಮೈಲೇಜು?
ಮೈಲೇಜು ಸರ್, ಸಿಟಿಲಾದರೆ ಇಪ್ಪತ್ತು ಬರುತ್ತೆ ಸರ್.
ಹ್ಞೂ.
ಆಮೇಲೆ ಔಟ್ ಸ್ಟೇಷನ್ ಆದರೆ ಒಂದು ಟ್ವೆಂಟಿ ಫೋರ್ ಟು ಬರುತ್ತೆ. Twenty four twenty five.
okay. Fuel ಬಂದುಬಿಟ್ಟು ಡೀಸೆಲ್ ಉಂಟಾ?
ಹಾಂ, ಡೀಸೆಲ್ ಸರ್, ಡೀಸೆಲ್.
ಓಕೆ, ಇನ್ನು ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ನೋಡೋದಾದ್ರೆ ಫ್ಯೂಚರ್ಸು ಕಂಪ್ನಿ ಬಿಟ್ಟೋಡ್ ಬಂದಿರೋದಾಗಿರೋದು, ತಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದಾರಾ?
ಇಲ್ಲ ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ. ಎಕ್ಸ್ಟ್ರಾ ಫಿಟ್ಟಿಂಗ್ ಅಂದರೆ ಇವಾಗ ಮೊನ್ನೆ ಪ್ಯಾನಿಕ್ ಬಟನ್ ಹಾಕ್ಸಿದ್ದೀನಿ, ಎಫ್ ಸಿ ಮಾಡಿಸಿದ್ದೀನಿ.
ಹ್ಞೂ.
ಅಷ್ಟು ಬಿಟ್ಟರೆ ಮತ್ತೇನಿಲ್ಲ ಸರ್.
ಓಕೆ, ಅದು ಬಿಟ್ಟರೆ ಮಾಮೂಲಿ ಪವರ್ ಸ್ಟೇರಿಂಗ್ ಆಗಿರ್ಬೋದು, power window, A C work, music system ಎಲ್ಲ ಕೂಡ ವರ್ಕಲ್ಲೇ ಇರುವಂಥದ್ದು.
ಹೌದು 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 ನಾಲ್ಕು ಪವರ್ ವಿಂಡೋಸ್ ಇದೆ, ಪವರ್ ಸ್ಟೇರಿಂಗು ಮತ್ತು ಆಡಿಯೋ ಕಂಟ್ರೋಲ್ ಸ್ಟೇರಿಂಗಲ್ಲಿದೆ.
ಹ್ಞೂ ಓಕೆ ಹ್ಞೂ ಹ್ಞೂ
ಪ್ರತಿಯೊಂದು ಒಂದು ಇಂಡಿಕೇಟರ್ ಸಮೇತ ಎಲ್ಲ ಒರಿಜಿನಾಲಿಟಿ ಇದೆ ಸರ್, ಯಾವುದೂ ನಾನು ಹಾಕ್ಸಿಲ್ಲ.
ಓಕೆ, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದರೆ ಎಫ್ ಸಿ ಇನ್ಶೂರೆನ್ಸ್ ಕೂಡ ತಾವು ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಒಂದು ವರ್ಷ ಇದೆ ಸರ್, ಹನ್ನೊಂದು ತಿಂಗಳಿದೆ ಇನ್ಸೂರೆನ್ಸು.
ಹ್ಞೂ ಓಕೆ
ಎಫ್ ಸಿ ಬಂದು ಎರಡು ವರ್ಷ ಇದೆ.
ಓಕೆ, ಇವಾಗ ಗಾಡಿ ತೊಗೊಂಡ್ರೆ ಎರಡು ವರ್ಷದ ತನಕ ಎಫ್ ಸಿ ಸಿಗುವಂಥದ್ದು, ಇನ್ಶೂರೆನ್ಸ್ ಕೂಡ ಹನ್ನೊಂದು ತಿಂಗಳ ತನಕ ಸಿಗುವಂಥದ್ದು ರೀ.
ಹಾಂ, ಹೌದು ಹೌದು ಹೌದು.
ಓಕೆ, ಇನ್ನು ಡೈರೆಕ್ಟ್
ಮತ್ತು ಎಮಿಷನ್ ಟೆಸ್ಟ್ ಕೂಡ ಎಮಿಷನ್ ಟೆಸ್ಟ್ ಕೂಡ ಅದು ಒಂದು ವರ್ಷ ಇದೆ.
ಓಕೆ
ಆಮೇಲೆ ಇದು ಏನು ಪ್ಯಾನಿಕ್ ಬಟನ್ ಹಾಕ್ಸಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಅಷ್ಟು ಬಿಟ್ಟರೆ ಮತ್ತೆ ಟ್ಯಾಕ್ಸ್ ಮೂರು ತಿಂಗಳಿದೆ ಸರ್ ಅದು.
ಓಕೆ ಸರ್, ಇವಾಗ ಗಾಡಿ ತೊಗೊಂಡ್ರೆ ಏನೂ ಒಂದು ರೂಪಾಯಿದಷ್ಟು ಕೆಲಸ ಇಲ್ಲ, ಆರಾಮಾಗಿ ತೊಗೊಂಡು ಓಡಿಸ್ಕೋಬೋದು.
ಹೌದು ಹೌದು ಸರ್, ಹೌದು, ಒಂದು ರೂಪಾಯಿ ಖರ್ಚಿಲ್ಲ ತಗೊಂಡವ್ರಿಗೆ.
ಓಕೆ, ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ಸರ್, ತಾವು ಏನು ಕೋಟ್ ಮಾಡ್ತೀರಾ ಪ್ರೈಸು?
ಸರ್ ಅದೇ ಎರಡು ಲಕ್ಷದ ಎಂಬತ್ತು ಸಾವಿರ ಹೇಳ್ತಾ ಇದ್ದೀನಿ ನಾನು.
ಹ್ಞೂ
ಏನಾದ್ರು ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ತೀನಿ.
ಓಕೆ, ಮಾಡಲ್ ಬಂದುಬಿಟ್ಟು ಎರಡು ಸಾವಿರದ ಹದಿನೆಂಟು ಮಾಡಲ್ ಐತ್ರಿ. ತಾವು ಸಿಂಗಲ್ ಓನರು, ಗಾಡಿ ತೊಗೊಳ್ಳೋರು ಸೆಕೆಂಡ್ ಓನರ್ ಆಗ್ತಾರೆ.
ಹೌದು ಸರ್.
ಇವಾಗ ತಾವು ರೇಟ್ ಹೇಳ್ತಾ ಇರೋದು ಎರಡು ಲಕ್ಷದ ಎಂಬತ್ತು ಸಾವಿರ ಹೇಳ್ತಾರೆ. ನಮ್ಮ ಕಡೆಯಿಂದ ಬಂದ್ರೆ ನೆಗೆಶ್ಬಲ್ ಏನು ಮಾಡ್ತೀರಾ ಹೆಚ್ಚು ಕಡಿಮೆ?
ಒಂದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಮಾಡ್ತೀನಿ ಸರ್.
ಎರಡು ಲಕ್ಷದ ಎಪ್ಪತ್ತು ಸಾವಿರ ತನಕ ಗಾಡಿ ಕೊಡೋಕೆ ರೆಡಿ ಇದ್ದೀರಾ?
ಹೌದು ಸರ್. ಬಂದು ಮಾತಾಡಿದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡೋಣ ಸರ್, ಒಂದು ಹದಿನೈದು ಸಾವಿರ ತನಕ ಕಮ್ಮಿ ಮಾಡೋಣ.
ಓಕೆ, ಇದು ಗಾಡಿ ಇರುವಂಥ ಓಕೆ, ಎರಡು ಎಪ್ಪತ್ತರಲ್ಲೂ ಕೂಡ ಇನ್ನೂ ಹೆಚ್ಚು ಕಡಿಮೆ ಆಗುವಂಥದ್ದು ರೀ ಹತ್ತಿರ ಬಂದರೆ.
ಹೌದು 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 ಸರ್.
ಓಕೆ, ಇದು ಗಾಡಿ ಇರುವಂಥ ಲೊಕೇಶನ್ ರೀ?
ಇದು ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು.
ಹ್ಞೂ ಹ್ಞೂ ಹ್ಞೂ
ಹರಪನಹಳ್ಳಿಯಿಂದ ಹದಿನಾರು ಕಿಲೋಮೀಟ್ರ್ ಆಗುತ್ತೆ.
ಹೌದಾ?
ದಾವಣಗೆರೆಯಿಂದ ಟ್ವೆಂಟಿ ಫೈವ್ ಕಿಲೋಮೀಟ್ರ್ ಆಗುತ್ತೆ.
ಓಕೆ ಸರ್, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹಾಂ, ಇದೆ ಸರ್, ಇದೇ ನಂಬರ್ ಇದೆ.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ರೀ. ನೋಡಿರಿ, ನಮ್ಮ ಕಡೆಯಿಂದ ಬಂದ್ರೆ ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಸರ್.
ಹಾಂ ಸರ್, ನಿಮ್ಮ ಕಡೆಯಿಂದ ಬಂದು ಹದಿನೈದು ಸಾವಿರ ತನಕ ಕಮ್ಮಿ ಮಾಡ್ತೀನಿ.
ಓಕೆ ಸರ್, thank you ರೀ.
Okay sir, okay.